Today you
ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಒಬ್ಬ ಕ್ಯಾಂಡಿಡೇಟ್ಗೆ multiple companies have given the appointment ಅಂತ ಒಂದು ಅವ್ರಿಗೆ ದೇವರು ಒಂದು ಕಿತ್ಕೊಂಡಿರಬೇಕು, ಬೇರೆ ಥರ ಎಲ್ಲನೂ ಅವ್ರಿಗೆ ಅಬಂಡೆನ್ಸ್ ಆಗಿ ಕೊಟ್ಟಿರ್ತಾನೆ.
madam, ಒಂದು ಐದು ನಿಮಿಷ ಕೂತ್ಕೊಳ್ಳಿ, ಒಂದು photo ಬೇಕಿತ್ತು.
ಅವ್ರು ಯಾರಿಗೂ ಕಮ್ಮಿ ಅಲ್ಲ. They are able to do wonderfully well. They are able to do sincerely, honestly, without, I mean, going for coffee or tea. They sit and eight hours they work. So they have to be given the opportunity, and we are going to make it every year this uh, event uh, so that they will be able to get the job. So these are the companies who come forward. As per the C S R requirement, they have to be employed. So they have to be given the opportunity. So I am very happy and see that this will continue for every year. Thank you.
I'll call the company's name one by one.
Digital media association president ಆದಂಥ Sadanand sir ಕೂಡ ಇವತ್ತು ಬಂದಿದ್ರು.
I would appreciate uh, the representatives of the company, Kangana Sachin, please come for the memento.
ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ನಮ್ಮ ಕಾಲೇಜಿನ president ಆದಂಥ ವಿಷ್ಣು Bharat ಸರ್ಗೆ, ಪ್ರಶಾಂತ್ ಸರ್ಗೆ, ಹೇಮಾ ಮೇಡಮ್ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿರುವಂಥ ಸೈರಾ ರೋಟರಿ ಮತ್ತು ನಮ್ಮ ವಿನ್ ವಿನಿಯಾ ಫೌಂಡೇಶನ್ ಆಗಿರ್ಬೋದು, ನಮ್ಮ ಕಂಪನಿ ಹೆಚ್ ಆರ್ಸ್ಗಳು ಬಂದಿದ್ದಾರೆ.
Uh, they will be very happy to have you here, and we definitely want to give the memento. So the first company, Amazon Enterprise.
ಇವತ್ತು ಸರಿಸುಮಾರು ಇಪ್ಪತ್ತು ಕಂಪನಿ ಹೆಚ್ ಆರ್ಗಳು ಬಂದಿದ್ದಾರೆ. ಯೂಶಲಿ ನಾವು ಮಾಡ್ಬೇಕಾದ್ರೆ ಮೋರ್ ದೆನ್ ಫಿಫ್ಟಿ ಹಂಡ್ರೆಡ್ ಕಂಪನೀಸ್ನ ಇನ್ವೈಟ್ ಮಾಡ್ತಾ ಇದ್ವಿ. ಇವತ್ತು ವಿಜುವಲಿ ಇಂಪೇರ್ಡ್ ಮತ್ತು ಓನ್ಲಿ ಫಾರ್ ಡಿಸೇಬಲ್ಡ್ ಇರೋದ್ರಿಂದ ರಿಜಿಸ್ಟ್ರೇಷನ್ ನಮ್ಗೆ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಆಗಿತ್ತು. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಾವು ಆಗಲೇ ಮಾತುಕತೆ ಮಾಡ್ತಾ ಇದ್ದೀವಿ. ಸುಮಾರು ನೂರಕ್ಕೂ ಹೆಚ್ಚಿನ ಕಂಪನಿಗಳನ್ನ ಕರೆಸಿ ಸಾವಿರಾರು ಜನಕ್ಕೆ ಇಲ್ಲೇ ಸ್ಪಾಟ್ ಅಪಾಯಿಂಟ್ಮೆಂಟ್ ಲೆಟರ್ಸ್ ಕೊಡುವಂಥ ಅವಕಾಶಗಳನ್ನ ಕೂಡ ಕಲ್ಪಿಸಬೇಕು ಅಂತ ಸರ್ನ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಅವ್ರು ತುಂಬ ಹೇಳಬೇಕು ಅಂತಂದರೆ is a very good humanitarian, more than academician. I tell you, is a very good humanitarian, because ಇಂಥ ಒಳ್ಳೆ ಕಾಸ್ಗೋಸ್ಕರ ಇಂಥ ಫಸ್ಟ್ ಟೈಮ್ ನಾನು ತುಂಬ ಕಾಲೇಜ್ಗಳಲ್ಲಿ ಏನು ಮಾಡ್ತಾರೆ, ಎಲ್ಲರಿಗೂ ಸೇರಿ ಮಾಡೋಣ ಅಂತಾರೆ. ಯಾಕಂದ್ರೆ ಅವ್ರು ಬಟ್ ಓನ್ಲಿ ಫಾರ್ ಡಿಸೇಬಲ್ಡ್ ಮಾಡೋದು ತುಂಬ yeah yeah it is very challenging.
It's very difficult.
ಅದು ಸಹ ಸುಮಾರು ಜನಕ್ಕೆ ಅವ್ರ ಪಾಪ ತಮಿಳ್ನಾಡಿಂದ ಬಂದಿದ್ದಾರೆ, ಎಷ್ಟೋ ವರ್ಷಗಳಿಂದ ಕೆಲಸ ಹುಡುಕ್ತಾ ಇದ್ದಾರೆ, ಅವ್ರಿಗೆ ಸ್ಪಾಟ್ ಅಪಾಯಿಂಟ್ಮೆಂಟ್ ಆಗಿದೆ. ಇವ್ರ ಕಂಪ್ನಿಲಿ ಸಹ ಅವ್ರು ತೊಗೊಳ್ತೀನಿ ಅಂದಿದ್ದಾರೆ. ಮನೆ ಪಕ್ಕನೇ ಹೆಣ್ಣೂರಲ್ಲಿರೋದ್ರಿಂದ, ಅದು ಎಲೆಕ್ಟ್ರಾನಿಕ್ ಸಿಟಿ, ಇದು ಹೆಣ್ಣೂರು ಹತ್ರ ಇರೋದ್ರಿಂದ ಹೆಬ್ಬಾಳಗೆ, ಸೊ ಅವ್ರಿಗೆ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ. ಇಲ್ಲೇ ಈ ಆಪರ್ಚುನಿಟಿನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ನಾವು ಇದು ಮಾಡ್ತೀವಿ.
So what you giving a best salary for the G peoples, madam?
It depends on their skill sets. Actually, she is having a very good typing speed, more than thirty per minute ಇದೆ.
Skill.
ಥರ್ಟಿ ಫೈವ್ ಫಾರ್ಟಿ ಮೇಲೆ ಹೋದರೆ it will dip. And her last drawing salary was seventeen or eighteen. She told, "I need at least eighteen to nineteen K." We can offer her more if her based on her credibility and potential.
So this is the first time in the P, uh, every company are giving this option opportunity, madam. It is.
We have done, you know, many job fairs across uh, India. We have done in backward areas of India. This is my seventy-sixth job fair that actually we are organizing. Only for disability, this is the first time actually.
This is the first, yes.
This is the first time.
Okay.
So I request our media person, chief editor of Sanjay.
ಆ ಬಗ್ಗೆ ಸ್ವಲ್ಪ ಏನಾದರೂ ಮಾತು ಮಾತಾಡೋದು.
ನಮಸ್ಕಾರ.
ಭವ್ಯ ಅವರು, she is a very active lady. ಭಾಳಷ್ಟು ದಿನಗಳಿಂದ ಈ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಮತ್ತು ಈ ಜಾಬ್ ಫೇರ್ಗಳಲ್ಲಿ ಥ್ರೂಔಟ್ ಕರ್ನಾಟಕ, ಅವ್ರು ಹೇಳ್ದಾಗೆ ಥ್ರೂಔಟ್ ಇಂಡಿಯಾ ಅಂತಲೇ ಹೇಳ್ಬೋದು, ಎಲ್ಲ ಕಡೆ ಜಾಬ್ ಫೇರ್ಗಳನ್ನ ಮಾಡಿ ಭಾಳಷ್ಟು ಜನಕ್ಕೆ ಕೆಲಸ ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಮತ್ತು ಇವತ್ತೇನು ಇವ್ರು ಮಾಡ್ತಾ ಇದ್ದಾರೆ ಈ ಡಿಸೇಬಲ್ಡ್ ಜಾಬ್ ಫೇರ್ ಫಾರ್ ಡಿಸೇಬಲ್ಡ್ಗೆ, ಇದು ಫಸ್ಟ್ ಆಫ್ ಇಟ್ಸ್ ಕೈಂಡ್ ಅನಿಸುತ್ತೆ. ಈ ಥರದ ಕಾರ್ಯಕ್ರಮಗಳನ್ನು ಮಾಡಿದಾಗ ಭಾಳಷ್ಟು ಜನತೆಗೆ ಅನುಕೂಲ ಆಗುತ್ತೆ. ಇದನ್ನು ಸದುಪಯೋಗ ಸದುಪಯೋಗವನ್ನು ಕೂಡ ಎಲ್ಲರೂ ಪಡ್ಕೋಬೇಕು. ಯಾರು ಅರ್ಹತೆ ಇದೆ ಅವರು ಇಂಥ ಜಾಬ್ ಫೇರ್ಗಳಲ್ಲಿ ಬಂದು ಅವ್ರು ನೋಂದಾಯಿಸ್ಕೊಂಡು ಅವರ ಬೇಕಾದಂಥ ಅವ್ರ ಎಬಿಲಿಟಿಗೆ ಬೇಕಾದಂಥ ಜಾಬನ್ನು ಪಡ್ಕೊಂಡು ಅವ್ರ ಲೈಫಲ್ಲಿ ಮುಂದೆ ಬರೋದಕ್ಕೆ ಇದೊಂದು ಒಳ್ಳೆಯ ಆಪರ್ಚುನಿಟಿ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಏನು ಇವರು ಜಾಬ್ ಫೇರ್ ಮಾಡ್ತಾ ಇದ್ದಾರೆ, ಇದಕ್ಕೆ ಒಳ್ಳೆಯದಾಗಲಿ. ಈ ಥರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಲಿ. ಸೆವೆಂಟಿ ಸಿಕ್ಸ್ ಅಂದರು ಹಂಡ್ರೆಡ್ ಆಗಲಿ, ಹಂಡ್ರೆಡ್ ಫಿಫ್ಟಿ ಆಗಲಿ, ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ ಭವ್ಯ, ಅವ್ರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.
ಓಕೆ.
ಬಂದಿದ್ದಕ್ಕೆ ನಮ್ಗೆ ಯೂಸ್ಫುಲ್ ಆಗ್ತಾ ಇದೆ. ಕೆಲಸ ಸಿಕ್ಕಿದ್ದು ಅದು ಸಂತೋಷವಾಗ್ತಾ ಇದೆ. ನಿನ್ನೆ ನೈಟೆಲ್ಲ ಯೋಚನೆ ಮಾಡ್ತಾ ಇದ್ದೆ, ಇಂಟರ್ವ್ಯೂಸು ಹೋಗಿ ಯಾವ ಥರ ಅಟೆಂಡ್ ಮಾಡಿಸ್ಬೇಕು, ಎಕ್ಸಾಮ್ ಸಿಗುತ್ತಾ ಇಲ್ವಾ ನನ್ನ ಮೈಂಡಲ್ಲಿ ತುಂಬ ಹೋಗ್ತಾ ಇತ್ತು. ನಾನು ಇದ್ರೂ ನಿದ್ರೆನೂ ಮಾಡಿಲ್ಲ. ಬೆಳಿಗ್ಗೆ ಬೇಗ ಎದ್ದೆ, ಪ್ರೇಯರ್ ಮಾಡಿಬಿಟ್ಟು ದೇವ್ರ ಹತ್ರ, ದೇವರೇ ಇವತ್ತು ಏನಾದರೂ ಒಂದು ಕೆಲಸ ಸಿಕ್ಕಿದ್ರೆ ನಮ್ಮ ಲೈಫು ನಮ್ಮ ಫ್ಯಾಮಿಲಿ ಯೂಸ್ ಆಗಲಿತ್ತೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಇವಾಗ ಸಿಕ್ಕಿದೆ, ನನಗೆ ತುಂಬ ಸಂತೋಷವಾಗ್ತಾ ಇದೆ.
ಇವತ್ತು ಫ್ಯೂಚರ್ನಲ್ಲಿ ಏನು ಥಿಂಕ್ ಮಾಡ್ತಾ ಇದ್ದೀರಿ ಮೇಡಮ್?
ಫ್ಯೂಚರ್ ಥಿಂಕ್ ಮಾಡಬೇಕಾದ್ರೆ ಲೋಕದಲ್ಲಿ ಜೀವನ ಮಾಡಬೇಕು. ಏನಾದರೂ ಒಂದು ಜೀವನ ಮಾಡಿದ್ರೆ ಯಾರ ಹತ್ರನೂ ಹೋಗಿ ಕೇಳೋಕ್ಕಿಂತ ನಮ್ಗೆ ಕೆಲಸ ಸಿಕ್ಕಿರೋದು, ನಮ್ಮ ಕಾಲು ನಿಂತ್ಕೊಳ್ಳೋದು ನನಗೂ ಸಂತೋಷವಾಗ್ತಾ ಇದೆ. ನಮ್ಮ ಥರ ಇರೋರಿಗೆ ಅದು ಯೂಸ್ಫುಲ್ ಆಗುತ್ತೆ.
ನಿಮ್ಮ ಥರ ಬೇರೆ ಜನಕ್ಕೆ ಏನು ಹೇಳೋಕ್ಕೆ ಇಚ್ಛೆ ಪಡ್ತೀರಾ ನೀವು?
ಕಂಪನಿ ಥರ ಆಫರ್ಸ್ ಕೊಡುವಾಗ ಅವ್ರು ಚೆನ್ನಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಲೈಫಲ್ಲಿ ಬೇರೆಯವರು ಹೋಗಿ ಕೇಳೋಕ್ಕಿಂತ ನಾವೇ ಜೀವನ ಮಾಡುವುದು, ನಮ್ಮ ಕಾಲು ನಿಂತು ಜೀವನ ಮಾಡೋದು ಅವ್ರಿಗೂ ಬೇರೆಯವರು ನೋಡಿ ಅವ್ರಿಗೂ ಇನ್ಸ್ಪಿರೇಷನ್ ಆಗುತ್ತೆ.